ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ಫ್ರೆಂಡ್ಸ್ ಈಗಾಗಲೇ ನೀವು ಶಕ್ತಿ ಯೋಜನೆಯಲ್ಲಿ ಫ್ರೀ ಆಗಿ ಮಹಿಳೆಯರು ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ. ಸೊ ಅವ್ರಿಗೊಂದು ಕಹಿ ಸುದ್ದಿ ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನು ಗಂಡಸರಿಗೂ ಕೂಡ ಒಂದು ಕಹಿ ಸುದ್ದಿ. ಹಾಗೇನೆ ಶಕ್ತಿ ಯೋಜನೆಯಲ್ಲಿ ಏನಾದ್ರೂ ಬದಲಾವಣೆ ಆಯ್ತಾ, ಅಥವಾ ಪೆಟ್ರೋಲ್ ಡೀಸೆಲ್ ಬೆಲೆ ಇದರಿಂದನೇ ಏರಿಕೆ ಮಾಡಿದ್ರ, ಅಥವಾ ಪೆಟ್ರೋಲ್ ಡೀಸೆಲ್ ಬೆಲೆ ಎಷ್ಟು ಏರಿಕೆಯಾಗಿದೆ, ಇನ್ನ ಶಕ್ತಿ ಯೋಜನೆಯಲ್ಲಿ ಮತ್ತೇನು ರೂಲ್ಸ್ ತಂದಿದ್ದಾರೆ, ಸೊ ಯಾಕೆ ರೂಲ್ಸ್ ಮೇಲೆ ರೂಲ್ಸ್ ಆಗ್ತಾ ಇದೆ ಸರ್ಕಾರ, ಈಗ ಸಾರಿಗೆ ಸಚಿವರು ಹೇಳಿದ್ದಾದ್ರೂ ಏನು, ಇದಕ್ಕೆ ಅವರ ಉತ್ತರ ಏನು, ಸಚಿವರ ಉತ್ತರ, ಸೊ ಬಸ್ ದರ ಟಿಕೆಟ್ ದರ ಏರಿಕೆ ಮಾಡಿದ್ರ, ಎಷ್ಟು ಪರ್ಸೆಂಟ್ ಮಾಡಿದ್ರು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು, ಹಾಗೇನೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಹಾಗೇನೆ ನೀವು ಬೆಂಬಲಿಸಿ. ಸೊ ಹಾಗೇನೆ ಇವತ್ತಿನ ಒಂದು ವಿಡಿಯೋವನ್ನ ಪಟ್ ಅಂತ ಶುರು ಮಾಡೋಣ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ. ಸೊ ಫ್ರೆಂಡ್ಸ್, ಮೊದಲಿಗೆ ಈಗಾಗಲೇ ಕಾಂಗ್ರೆಸ್ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಸೊ ಅವು ಬಂದ್ ಮಾಡಬೇಕು ಅಥವಾ ಎರಡ್ ಮೂರಾದ್ರೂ ನೀವು ನಿಲ್ಲಿಸಬೇಕು. ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಶಕ್ತಿ ಯೋಜನೆ ಆಗಿರ್ಬೋದು. ಸೊ ಈ ಎರಡು ಒಂದು ಗ್ಯಾರಂಟಿಗಳಿಗೆ ತುಂಬಾನೇ ಒಂದು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಪ್ಪ ಅಂದ್ರೆ ಇದರಿಂದ ರಾಜ್ಯಕ್ಕೆ ಆಗಿರ್ಬೋದು ಅಥವಾ ಸರ್ಕಾರಕ್ಕೆ ಆಗಿರ್ಬೋದು ತುಂಬಾನೇ ನಷ್ಟ ಆಗುತ್ತೆ, ಹಾಗೆ ಜನರಿಗೂ ಕೂಡ ತೊಂದರೆ ಆಗುತ್ತೆ. ನೀವು ಇವೆರಡು ಒಂದು ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಶಕ್ತಿ ಯೋಜನೆ ಆಗಿರ್ಬೋದು ನೀವು ನಿಲ್ಲಿಸಿ ಅಂತ ಸರ್ಕಾರಕ್ಕೆ ಎಷ್ಟೋ ಜನ ಮನವಿಯನ್ನ ಸಲ್ಲಿಸಿದ್ರು. ಕಾಂಗ್ರೆಸ್ ಪಕ್ಷದವರೇ ಅವ್ರಿಗೆ ಏನ್ ಮಾಡಿದ್ರು ಅಂದ್ರೆ ಆ, ಬೆಂಬಲಗಾರರೇ ಅವ್ರಿಗೆ ಒಂದು ಟೀಕೆಯನ್ನ ಕೂಡ ವ್ಯಕ್ತಪಡಿಸಿದ್ರು ಬಂದ್ ಮಾಡಿ ಅಂತ. ಸೊ ಅದಕ್ಕೆ ಸರ್ಕಾರ ಯಾವುದೇ ಕೂಡ ಒಂದು ಆ, ಏನು ತಲೆ ಕೆಡಿಸ್ಕೊಳ್ಳಾರ್ದೇನೆ ಅವರು ಮುಂದುವರಿಸ್ತಾನೆ ಬರ್ತಾ ಇದ್ದಾರೆ. ಸೊ ಈಗಾಗಲೇ ಹನ್ನೊಂದನೇ ಕಂತು ಕೂಡ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಶಕ್ತಿ ಯೋಜನೆಯಲ್ಲಿ ಏನಪ್ಪಾ ರೂಲ್ಸ್ ಹಾಕ್ತಾ ಇದ್ದಾರೆ, ಸೊ ಹಾಗೇನೆ ಶಕ್ತಿ ಯೋಜನೆಯಲ್ಲಿ ಏನಪ್ಪಾ ರೂಲ್ಸ್ ಮಾಡ್ತಾ ಇದ್ದಾರೆ, ಮತ್ತೆ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರು ದುಡ್ಡು ಕೊಟ್ಟು ಓಡಾಡ್ಬೇಕಾ ಅಥವಾ ಇನ್ನೇನ್ ರೂಲ್ಸ್ ಅನ್ನ ತಂದಿದ್ದಾರೆ, ಸೊ ಮಹಿಳೆಯರಿಗಷ್ಟೇ ತಂದಿದ್ದಾರಾ ಅಥವಾ ಗಂಡು ಮಕ್ಕಳಿಗೂ ತಂದಿದ್ದಾರಾ, ಏನ್ ಹೇಳ್ತಿದೆ ಸರ್ಕಾರ ಇವಾಗ ಈ ಶಕ್ತಿ ಯೋಜನೆ ಬಗ್ಗೆ ಏನ್ ಚಿಂತನೆಯನ್ನ ನಡೆಸ್ತಾ ಇದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲಿಗೆ ಈಗ ಬಸ್ ದರ ಏರಿಸಬೇಕು ಅಂತ ಎಲ್ಲ ಕೂಡ ಒತ್ತಾಯ ನಡೀತಾ ಇದೆ. ಸೊ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಕೂಡ ಸಲ್ಲಿಸಿದ್ದಾರೆ. ಸೊ ಅದು ಅವರು ಮನವಿ ಸಲ್ಲಿಸಿದ್ದು ಇಪ್ಪತ್ತೈದು ಪರ್ಸೆಂಟ್. ಸೊ ಈಗ ಸರ್ಕಾರ ಚಿಂತನೆ ನಡೆಸ್ತಾ ಇದ್ದಿದ್ದು ಹತ್ತರಿಂದ ಹದಿನೈದು ಪರ್ಸೆಂಟ್ ಮಾತ್ರ ನಾವು ಏರಿಕೆಯನ್ನ ಮಾಡ್ತೀವಿ ಅಂತ ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಸೊ ಇನ್ನೂ ಕೂಡ ಏರಿಕೆಯನ್ನ ಮಾಡಿಲ್ಲ, ಆದರೆ ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಸೊ ಇದ್ರ ಮಧ್ಯೆ ಏನಾಗ್ತಾ ಇದೆ ಅಂದ್ರೆ ಶಕ್ತಿ ಯೋಜನೆಗೆ ತುಂಬಾನೇ ಅಡೆತಡೆ, ಅಂದ್ರೆ ಒಂದು ಮಕ್ಕಳಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ವೃದ್ಧರಿಗಾಗಿರ್ಬೋದು, ವಯಸ್ಸಾದವ್ರಿಗಾಗಿರ್ಬೋದು ತುಂಬಾನೇ ತೊಂದರೆ ಆಗ್ತಾ ಇದೆ ಶಕ್ತಿ ಯೋಜನೆಯಿಂದ.
ಯಾವ ರೀತಿ ಅಂದ್ರೆ ಬಸ್ ಹತ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಯಾಕಂದ್ರೆ ತುಂಬಾನೇ ರಶ್ ಆಗೋದು, ಫ್ರೀ ಅಂತ ಹೇಳ್ಬಿಟ್ಟು ಮಹಿಳೆಯರು ತುಂಬ್ತಾ ಇದ್ದಾರೆ. ಸೊ ಅಂತವ್ರಿಗೆ ಒಂದಿಷ್ಟು ರೂಲ್ಸ್ ಗಳನ್ನ ಸರ್ಕಾರ ಹಾಕಿದೆ. ಏನಪ್ಪಾ ಅಂದ್ರೆ ನೀವೇನಾದ್ರೂ ಫ್ರೀ ಆಗಿ ಬಸ್ಸಲ್ಲಿ ಓಡಾಡ್ತಾ ಇದ್ರೆ ಇಂತಿಷ್ಟೇ ಮಾರ್ಗ ಅಂತ ಅದನ್ನ ಮಾಡ್ಬೇಕಿತ್ತು. ಸೊ ಅದನ್ನ ಮಾಡಿಲ್ಲ, ಎಲ್ಲಾದ್ರೂ ಓಡಾಡಿ ಅಂತ ಬಿಟ್ಬಿಟ್ಟಿದ್ದಾರೆ. ಸೊ ಅದಕ್ಕಾಗಿ ಎಲ್ಲಾದ್ರೂ ಓಡಾಡ್ತಾ ಇದ್ರೆ ಜನ ಅಷ್ಟೊಂದು ಲಗೇಜ್ ಗಳನ್ನ ತುಂಬ್ಕೊಂಡು ತುಂಬ್ಕೊಂಡು ಹೋಗ್ತಾರೆ. ಸೊ ಈಗ ಏನ್ ಮಾಡಿದೆ ಸರ್ಕಾರ ಅಂದ್ರೆ ಲಗೇಜ್ ಗಳನ್ನ ಮಿತಿಯಾಗಿ ತರಬೇಕು. ಒಬ್ಬ ಮನುಷ್ಯನಿಗೆ ಒಂದು ಎರಡು ಮಾತ್ರ ಲಗೇಜು, ಅದು ಮೂವತ್ತು ಕೆಜಿ ಒಳಗಡೆ ಇರಬೇಕು. ನೀವೇನಾದ್ರೂ ಮೂವತ್ತು ಕೆಜಿ ಮೇಲೆ ದಾಟಿದ್ರೆ ನೀವು ದುಡ್ಡು ಕಟ್ಟಬೇಕಾಗುತ್ತೆ. ಮಹಿಳೆಯರು ಕೂಡ ದುಡ್ಡು ಕೊಟ್ಟು ಪ್ರಯಾಣ ಮಾಡಬೇಕು. ಯಾವ ರೀತಿ ಅಂದ್ರೆ ನಿಮಗೆ ಟಿಕೆಟ್ ಇರಲ್ಲ, ನೀವೇನ್ ತಗೊಂಡು ಹೋಗ್ತಿರಲ್ವ ನಿಮ್ಮ ಲಗೇಜ್ಗಳನ್ನ, ಆ ಲಗೇಜ್ಗೆ ದುಡ್ಡು ಕೊಡಬೇಕು. ಸೊ ಇದೊಂದು ಒಂದು ಮಾರ್ಗವನ್ನ ಸರ್ಕಾರ ಹೊರಡಿಸಿದೆ. ಸೊ ಇನ್ನ ಗಂಡಸರಿಗೆ ಏನಪ್ಪಾ ಅಂದ್ರೆ ಇಷ್ಟು ದಿನ ಅವ್ರಿಗೊಂದು ಖುಷಿ ಸುದ್ದಿನೇ ಅನ್ಬೋದಿದು. ಏನ್ ಖುಷಿ ಸುದ್ದಿ ಅಂದ್ರೆ ಇಷ್ಟು ದಿನ ಅವ್ರಿಗೆ ಚಿಲ್ಲರೆ ಕಾಟ ಒಂದು ಅಂದ್ರೆ ಜಾಸ್ತಿಯಾಗಿ ಯಾರಾದ್ರೂ ಈಗ ಒಂದು ಐನೂರು ರೂಪಾಯಿ ನೋಟ್ ಆಯ್ತು ಅಥವಾ ಇನ್ನೂರು ರೂಪಾಯಿ ನೋಟ್ ಕೊಟ್ರೆ ಅವ್ರಿಗೆ ವಾಪಸ್ ಚಿಲ್ಲರೆ ಕೊಡಕ್ಕೆ ಕಂಡಕ್ಟರ್ ಹತ್ರ ಚಿಲ್ಲರೆ ಇರ್ತಾ ಇರ್ಲಿಲ್ಲ. ಸೊ ಈಗ ಸರ್ಕಾರ ಏನ್ ಮಾಡ್ತಾ ಇದೆ, ಈ ಒಂದು ಡಿಜಿಟಲ್ ಯುಗದಲ್ಲಿ ಅವರು ಕೂಡ ಡಿಜಿಟಲ್ ಆಗಿ ಏನಾದ್ರೂ ಮಾಡ್ಬೇಕು ಅಂತ ಈಗ ಫೋನ್ ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಸೊ ಈ ರೀತಿ ಸ್ಕ್ಯಾನರ್ ಅನ್ನ ಕೊಡ್ತಾ ಇದೆ. ಸೊ ಈ ಸ್ಕ್ಯಾನರ್ ಅಲ್ಲಿ ನೀವು ಸ್ಕ್ಯಾನ್ ಮಾಡ್ಬಿಟ್ರೆ ಸಾಕು, ನಿಮ್ಮ ಒಂದು ಟಿಕೆಟ್ ಅಮೌಂಟ್ ಅಲ್ಲಿ ಸ್ಕ್ಯಾನ್ ಆಗುತ್ತೆ. ಎಷ್ಟು ನೀವು ಹಾಕ್ಬೇಕಲ್ವಾ ಅಷ್ಟು ಹಾಕಿದ್ರೆ ಸಾಕು. ಡಿಜಿಟಲ್ ಮಾಧ್ಯಮವನ್ನ ತರ್ತಾ ಇದೆ. ಸೊ ಎಲ್ಲಿ ಅಂದ್ರೆ ಒಂದು ಸಾರಿಗೆ ಇಲಾಖೆಯವರು ಕೂಡ ಇದನ್ನ ತರ್ತೀನಿ ಅಂತ ಹೇಳಿದ್ದಾರೆ ಮುಂದಿನ ದಿನಮಾನಗಳಲ್ಲಿ. ಸೊ ಇದೊಂದು ರೂಲ್ಸ್ ಆಯ್ತು. ಸೊ ಇನ್ನ ಪೆಟ್ರೋಲ್ ಡೀಸೆಲ್ ವಿಚಾರಕ್ಕೆ ಬರೋದಾದ್ರೆ, ಸೊ ಈಗ ಸರ್ಕಾರಕ್ಕೆ ಹೊರೆ ಆಗ್ತಾ ಇದೆ. ಈಗ ಫ್ರೀ ಬಸ್ ಕೊಟ್ಟಿದಾರಲ್ವಾ, ಸೊ ಹೊರೆ ಆಗ್ತಾ ಇದೆ. ಯಾವ ರೀತಿ ಅವರು ದುಡ್ಡನ್ನ ವಶಪಡಿಸ್ಕೋಬೇಕು, ಜನರಿಂದ ಯಾವ ರೀತಿ ಪಡೆದುಕೊಳ್ಬೇಕು, ಎಲ್ಲಾನು ಫ್ರೀ ಕೊಟ್ಬಿಟ್ರೆ ಸರ್ಕಾರ ಸಾಲದಲ್ಲಿರುತ್ತೆ. ಸೊ ಅದಕ್ಕಾಗಿ ಸರ್ಕಾರ ಏನ್ ಮಾಡ್ತಾ ಇದೆ, ಎಲ್ಲ ಬೆಲೆಗಳನ್ನ ಒಂದೊಂದಾಗಿ ಒಂದೊಂದಾಗಿ ಜಾಸ್ತಿ ಮಾಡ್ತಾ ಇದೆ. ಸೊ ಈಗ ಅದೇ ರೀತಿ ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಜಾಸ್ತಿ ಮಾಡಿದೆ. ಎಷ್ಟು ಮಾಡಿದೆ ಅಂದ್ರೆ ಒಂದು ಲೀಟರ್ಗೆ ಪೆಟ್ರೋಲ್ ಡೀಸೆಲ್ ಬೆಲೆ ಮೂರು ರೂಪಾಯಿ ಜಾಸ್ತಿ ಆಗಿದೆ. ಸೊ ಇದರಿಂದ ಎಲ್ರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಅದ್ರ ಬಗ್ಗೆ ಸ್ಟ್ರೈಕ್ ಕೂಡ ಮಾಡ್ತಾ ಇದ್ದಾರೆ. ಸೊ ಇನ್ ಕಾದು ನೋಡ್ಬೇಕಿದೆ ಏನ್ ಮಾಡ್ತಾರೆ ಅಂತ. ಸೊ ಹಾಗೇನೆ ಈ ಬಗ್ಗೆ ನೀವೇನಂತೀರಾ? ಸೊ ಇದಿಷ್ಟು ಒಂದು ಸಾರಿಗೆ ಇಲಾಖೆ ಆಗಿರ್ಬೋದು ಅಥವಾ ಶಕ್ತಿ ಯೋಜನೆದ್ದಾಗಿರ್ಬೋದು, ಎಲ್ಲಾ ರೂಲ್ಸ್ಗಳು ನಿಮ್ಗೆ ಗೊತ್ತಾಗಿದೆ ಅಂತ ಅನ್ಕೊಂಡಿದ್ದೀನಿ. ನೀವು ಇದನ್ನ ತಿಳಿದುಕೊಳ್ಬೇಕು. ಸೊ ಯಾಕಂದ್ರೆ ಈಗಿನ ಯುಗದಲ್ಲಿ ನಾವೆಲ್ಲ ಸರ್ಕಾರದ ಬಗ್ಗೆ ಒಂದು ತಿಳುವಳಿಕೆಯನ್ನ ಹೊಂದಿರಬೇಕು. ಯಾಕಂದ್ರೆ ನಾವು ಈಗ ಓಡಾಡೋ ಜಗತ್ತಲ್ಲಿ ಎಲ್ಲರೂ ಕೂಡ ನಾವು ಸರ್ಕಾರದ ಬಗ್ಗೆ ಅರಿವಿಟ್ಕೊಂಡಿರ್ಬೇಕು. ಯಾಕಂದ್ರೆ ಯಾರೇ ಪ್ರಶ್ನೆ ಮಾಡಿದ್ರು ನಾವು ಅದಕ್ಕೆ ಉತ್ತರ ಕೊಡುವ ಹಾಗೆ ಇರಬೇಕು. ಸೊ ಅದಕ್ಕಾಗಿ ಸ್ವಲ್ಪನಾದ್ರೂ ನಿಮ್ಗೆ ನಾಲೆಜ್ ಇರ್ಲಿ ಅನ್ನೋ ಕಾರಣಕ್ಕೆ ಈ ಒಂದು ರೂಲ್ಸ್ ಬಗ್ಗೆ ಹೇಳಿದೆ. ಹಾಗೇನೆ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ಸರ್ಕಾರಿ ಅಪ್ಡೇಟ್ಸ್ನೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ.